ಶರಣ್ರಿ ಎಲ್ರಿಗೂ, ಎಲ್ರು ಹ್ಯಾಂಗದಿರಿ, ಎಲ್ರು ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಮಗೆ ಅನ್ನ ಕೊಡೋ ರೈತನಿಗೆ ಆ ದಿನಾನು ರೈತರ ದಿನಾಚರಣೆ ಮಾಡಬೇಕು, ಒಂದಿನ ಮಾಡಿ ಕೈ ಬಿಡೋದಲ್ರಿ. ನಮ್ಮ ಹಸುವನ್ನ ನೀಗಿಸೋರು ಒಬ್ಬ ರೈತ. ರೈತರಿಗೆ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಂಗಿಲ್ರಿ. ದಿನ ದಿನಾಚರಣೆ ಮಾಡಿದ್ರು ಅವ್ರ ಋಣ ತೀರ್ಸಕ್ಕಾಗಂಗಿಲ್ರಿ ನಮ್ಗೆ. ಯಾಕೆ ಹೇಳ್ರಿ, ನಾವು ಒಂದೊಂದು ಆ, ತುತ್ತ ಅನ್ನಕ್ಕೂ ಕಾರಣ ಯಾರು ಹೇಳ್ರಿ? ರೈತರು. ಅವರ ಬೆವರ ಹಣಿಯಿಂದ ನಾವು ಸುಖ ಸುಪ್ಪತ್ತಿಗೆ ಮ್ಯಾಗ ಕುತ್ಕೊಂಡು ಒಂದು ತುತ್ತ ಅನ್ನ ತಿಂತೀವ್ರಿ. ಆದ್ರೆ ಅವ್ರು ಎಷ್ಟು ಶ್ರಮ ಪಟ್ಟಿರ್ತಾರಲ್ರಿ. ನಾನು ಒಬ್ಬ ರೈತನ ಮಗಳು ಅಂತ ಹೇಳ್ಕೊಳಕ ನಾನು ಭಾಳ ಅಂದ್ರೆ ಭಾಳ ಹೆಮ್ಮೆ ಐತ್ರಿ. ನಿಮ್ಗೆ ಎಲ್ರಿಗೂ ಅನಿಸ್ತಿರ್ಬೋದು, ಇದೇನು ಪಾರಕರು ಕತಿ ಒಳಗ ಈ ತರ ತಗೊಂಬಂದ್ಬಿಟ್ರಲ್ಲ ಅಂತೇಳಿ. ಹೌದ್ರಿ, ಯಾಕಂದ್ರ ಗಂಡ ಹೆಂಡತಿ ಒಟ್ಟಿಗೆ ಇದ್ದಾಗ ಮಕ್ಕಳನ್ನ ಸಾಕೋದು ಬೇರೆ ಇರ್ತೈತಿ. ಮತ್ತ ಒಂದ್ ಹೆಣ್ಣಾದಕಿ ತನ್ನ ಕಾಲ್ ಮ್ಯಾಗ ತಾನು ನಿಂತ್ಕೊಂಡು ಆ ಹೆಂಗ್ ಜೀವನ ನಡೆಸ್ತಾಳ ಅಂತ ಹೇಳಿ ತೋರಿಸ್ಬೇಕಾಗೈತಿ. ಹಿಂದಕ್ಕೂ ನಾನು ಅದನ್ನ ಅಂದಿದ್ದೆ ಬ್ಯಾಡ್ರಿ ಅಂತಂದ್ರಿ. ಆ ಇಲ್ಲ, ಈ ಕತಿ ಒಳಗ ಅದು ಟ್ವಿಸ್ಟ್ ಇದ್ರೆ ಚಂದ ಇರ್ತೈತಿ. ಆ ಒಂದ್ ಹೆಣ್ಣಾದಕಿ ತಂದೆಯಾಗಿ ಮತ್ತ ತಾಯಿಯಾಗಿ ಮಕ್ಕಳನ್ನ ಹೆಂಗ್ ಜೋಪಾನ ಮಾಡ್ತಾಳ ಅಂತೇಳಿ ತೋರಿಸುವಂತ ಉದ್ದೇಶ ಈ ಕತೆ ಒಳಗ ಐತ್ರಿ. ನಾ ಹಿಂದಕ್ಕೆ ಟ್ವಿಸ್ಟ್ ತಗೋಬೇಕಂತ ಮಾಡಿದ್ದೆ, ಬ್ಯಾಡ್ರಿ ದೂರ ಮಾಡಬೇಡ್ರಿ ಅಂತಂದ್ರಿ. ಆದ್ರೆ ಇಲ್ಲ, ಈಗ ಇದು ಕತೆಗೆ ಟ್ವಿಸ್ಟ್ ಕೊಡ್ಲೇಬೇಕು. ಆ, ಬರೀ ಒಂದೇ ತರ ಕತೆ ನೋಡಿ ನೋಡಿ ನಿಮಗೂ ಬೋರ್ ಆಗಿರ್ತೈತಿ. ನೋಡ್ರಿ, ಇದು ಮುಂದೆ ಇನ್ನೂ ಚಂದ ಬರ್ತೈತಿ ಕತೆ. ನಿಮ್ಗೆ ನೋಡ್ಕೊತ ಹೋದಂಗೆ ಗೊತ್ತಾಗುತ್ತೆ, ಇಂಟ್ರೆಸ್ಟ್ ಇರ್ತೈತಿ ಅಂತೆ. ವಿವಾಹ ಬಂಧನ ಎರಡು ವಿಡಿಯೋ ಹಾಕ್ರಿ ಅಂತಂತೀರಿ. ನನ್ಗೆ ವ್ಯೂಸ್ ಬಂದ್ರೆ ನಾನು ಕಷ್ಟಪಟ್ಟು ಮಾಡಿ ಹಾಕೋದ್ರಾಗ ಒಂದು ಬೆಲೆ ಅಂತಿರ್ತೈತಿ. ಸ್ವಲ್ಪ ವ್ಯೂಸ್ ಅದು ಕಡಿಮೆ ಆತಂದ್ರೆ ನಮ್ಗೇನು ಅನ್ಸುತ್ತಂದ್ರೆ ಬೋರ್ ಅನ್ಸುತ್ತೆ. ಯಾಕಂದ್ರೆ ನಿಮ್ಮ ಸಪೋರ್ಟ್ ನಮ್ಗಿತ್ತಂದ್ರೆ ಓ ನಮ್ಮ ನಮ್ಗೆ ವೀಕ್ಷಕರು ಭಾಳ ಸಪೋರ್ಟ್ ಮಾಡಾಕತ್ತಾರ, ಕತಿ ನೋಡಕತ್ತಾರ, ನಾನು ಇನ್ನೂ ಚಂದ ಚಂದ ಕತಿಗಳನ್ನ ಮಾಡಿ ಹಾಕಬೇಕು, ಟ್ವಿಸ್ಟ್ ತರಬೇಕು, ಅವರು ಹೆಂಗೆ ಇಷ್ಟಪಡ್ತಾರ ಹಂಗೆ ಕತಿ ಮಾಡಬೇಕು ಅಂತೇಳಿ ನನಗೆ ಒಂದು ಹುಮ್ಮಸ್ ಬರ್ತೈತೆ ನನಗೆ. ನೀವು ಅಂತಿರ್ಬೇಕು ಕರೆಕ್ಟಾಗಿ ಹಾಕಂಗಿಲ್ಲ ಅಂತೇಳಿ. ಏನು ಮಾಡ್ರಿ, ನನ್ಗೆ ಸ್ವಲ್ಪ ಸಮಯದ ಅಭಾವ ಆಗಕತ್ತೈತಿ. ಎಲ್ಲ ಮಹಿಳೆಯರಿಗೂ ಇದು ಪ್ರಾಬ್ಲಮ್, ಯಾಕಂದ್ರೆ ಸಂಸಾರ ಅಂದಿಂದ ಇದು ಜಂಜಾಟ ಇರೋದ. ನಾನು ಅದಕ್ಕಂತೇಳಿನ ಒಂದು ಕೆಲಸದವ್ರನ್ನ ಇಟ್ಕೊಂಡ್ರಾತಂತೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪ ನನಗೆ ಅವ್ರು ಮಾಡೋದು ನನಗೆ ಯಾಕೋ ಸರಿ ಅನ್ಸಂಗಿಲ್ರಿ. ನಮ್ಗೆ ಟ್ಯಾರಿ ಮೇರಿ ಮಾಡಿದ್ರೆ ಬರೋಬ್ಬರಿ ಆಗಂಗಿಲ್ರಿ. ನಮ್ಗೆ ಏನಿದ್ರು ನೀಟಾಗಿ ಮಾಡ್ಬೇಕು. ಹಿಂಗಾಗಿ ಬೇಡ ಅಂತೇಳಿ ಬಿಡಿಸಿದೆ. ಅದಕ್ಕೆ ಅಂದ್ರೆ ನಮ್ಮ ಕೆಲಸ ನಾವು ಮಾಡ್ಕೋಬೇಕು ಅಂತ ಅನಿಸ್ಬಿಡ್ತು ನನಗೆ. ಅದಕ್ಕೆ ಸ್ವಲ್ಪ ಹಾಕೋದ್ರಾಗ ಟೈಮ್ ವೇರಿಯೇಷನ್ ಆಗುತ್ತೆ. ಇನ್ನಂಕ್ರು ನೋಡ್ರಿ, ಹೊಸ ವರ್ಷದಿಂದ ನಿಮ್ಮನ್ನಂಕ್ರು ಒಟ್ಟ ಕಾಯ್ಸಂಗಿಲ್ಲ. ಇದು ದೊಡ್ಡ ಪ್ರಾಮಿಸ್ ನೋಡ್ರಿ. ಬೇಕಂದ್ರೆ ಬರೀ ಸುಳ್ಳು ಹೇಳ್ತಾಳ ಅಂತ ಅನ್ನಕೋ ಅನ್ನಕ್ ಹೋಗ್ಬೇಡ್ರಿ. ಈ ಸತಿ ಮಾತ್ರ ಕರೆಕ್ಟಾಗಿ ವಿಡಿಯೋ ಹಾಕಿನಿ. ಒಂದು ಟೈಮಿಂಗ್ ಫಿಕ್ಸ್ ಮಾಡ್ತೀನಿ, ಅದ ಟೈಮಿಗೆ ಗಂಟೆ ಹೊಡೆದ ತಕ್ಷಣ ಡನ್ ಅಂತ ಹೊಡೆದ ತಕ್ಷಣ ಅದು ವಿಡಿಯೋ ಬಂದಿರ್ಬೇಕು, ಹಂಗತಿ ಮಾಡಿಬಿಡ್ತೀನಿ ರೀ. ನಾನು ಭಾಳ ಮಾತಾಡ್ಬಿಟ್ಟೆ, ನಿಮ್ಮ ಸಮಯನ ಸ್ವಲ್ಪ ನಾನು ಕಸ್ಕೊಂಡೆ, ದಯವಿಟ್ಟು ಕ್ಷಮೆ ಇರಲಿ. ಸರಿ ರೀ, ನಿಮ್ಮನ್ನ ಕಾಯ್ಸಕ ನನಗೂ ಇಷ್ಟ ಇಲ್ಲ.
ಓನಮ್ಮ ಮುದ್ದಮ್ಮ, ಆ ನೋಡಿಲ್ಲ, ಆ ಅಕ್ಕ ಮಕ್ಕೊಂದೈತಿ, ನೀ ಎದಕ್ಕಿದ್ದಿ? ಆ ಸುಮ್ಮ ಪಾಚಿ ಮಾಡಕ್ ಬರಂಗಿಲ್ಲ ನಿನಗ? ಹ್ಮ್ ಅಪ್ಪನ ನೆನಪಾಗೈತಿ ನಿನಗೆ, ಅದಕ್ಕೆ ಒಳಕತ್ತೀರೇನ? ಬರುತ್ತವ ಅಪ್ಪ ಬರುತ್ತ, ಆ ಅಪ್ಪ ಬರುತ್ತ, ನಿಮ್ ನೆಟ್ಗೋಣತ್ತ. ಅಪ್ಪ ಹೊಸ ಹೊಸ ಅಂಗಿ ತರ್ತಾನ, ಗಿಲ್ಗಂಜಿ ತರ್ತಾನ. ನೀ ಮಾತ್ರ ಅಪ್ಪನ ಮಗಳ, ಅಪ್ಪನ ಹೆಸರು ಹೇಳಣ ಗಪ್ಪ ಅದಲ್ಲ ನೋಡ ನಗದು. ಆ ಕಳ್ಳಿ ಕಣ್ಣು ಹೆಂಗ್ ಮಿನ ಮಿನ ಬಿಡ್ತಾವ ನೋಡು. ಪಾರಿ, ಆ ತಳ್ಳನ್ ಉಪ್ಪಿಟ್ಟು ಮಾಡ್ಕೊಂಡ್ ಬಂದೀನಿ, ತಿನ್. ಹ್ಮ್ ಅಲ್ಲೇ ಇಡು. ನೋಡ್ಲಿ ಅವ್ವ, ಗಾ ಅವ್ರ ಅಪ್ಪನ ಹೆಸರು ಹೇಳಣ ಗಪ್ಚುಪ್ಪ ಅಲ್ ನೋಡ್ಲಿ ನನ್ನ ಮಗಳು. ಇಟ್ಟೋತನ ಎಟ್ಟಾಡಕತ್ತಿದ್ಲ, ಅಪ್ಪ ಬರ್ತಾನ ಗಪ್ಚುಪ್ಪ ಅಲ್ಲ. ಕಳ್ಳಿ ಊರ್ ಕಳ್ಳಿ. ಅಯ್ಯೋ ಶಿವನಿ, ಈಗ ನೋಡಿದ್ರ ಹಿಂಗ ಗೌಡ್ರು ಎಲ್ಲದಾರೋ ಏನು ಒಂದು ಗೊತ್ತಿಲ್ಲ. ಅಪ್ಪ ದೇವ್ರೆ, ಪಾರಿಗೆ ಏನಾರ ಗೊತ್ತಾತಂದ್ರ ಆಕಿ ಪರಿಸ್ಥಿತಿ ಹೆಂಗಿರ್ತೈತನಪ್ಪ, ನೆನೆಸ್ಕೊಳಕ ಆಗವಲ್ ನನ್ನ ಕೈಯಿಂದ. ಹಾ ಆಯ್ತು, ಇದು ಉಪ್ಪಿಟ್ಟು ಆರ್ತೈತಿ ತಿನ್ನ, ಹಿಂದೆಗಡೆ ಎತ್ಕೊಳಕತ್ತೆ. ನನಗೆ ಒಂದ್ ಅರ್ಥ ಆಗವಲ್ದು, ಮನೆಯವ್ರಿಗೆ ನಿಮ್ಗೆಲ್ಲ ಏನಾಗೈತಿ ಅಂತ ಗೊತ್ತಾಗವಲ್ದು. ಹಾ ಬರೀ ಮಕ ಸಪ್ ಮಾಡ್ಕೊಂಡ್ರಿ, ಏನಾರ ನಡೆದತ್ತನ ಹೇಳು. ಅವನು ನನಗ ಮಕ ಕೊಟ್ಟು ಮಾತಾಡಂಗಿಲ್ಲ, ನೀನು ಹಂಗ ನನ್ನೆಲ್ಲ ಚಂಡಿಟ್ಟ ಮಾತಾಡ್ತಿ. ಏನಾತ ಅದನ್ನ ಹೇಳ್ರಿ. ಏನು ಇಲ್ಲಲೇ, ಇಲ್ಲ ನಿಮ್ಮ ಮಕ ನೋಡಿದ್ರೆ ಗೊತ್ತಾಗತೈತಿ ಏನೋ ನಡೆದಂಗೈತಿ. ನನ್ನ ಹತ್ರ ಮುಚ್ಚಿಡ್ಬ್ಯಾಡ್ಲೆ, ಅದು ಏನಂತ ಹೇಳು. ಅದು ಏನು ಇಲ್ಲ, ತಂಪಿನ ದಿನ ಕಡ್ದಿ ನೋಡು ತಲೆಗೆ ಆ ಒಂದ ಇದನ್ನ ಅರಿವಿನಾರ ಕಟ್ಕೋ, ಕಿವ್ಯಾಗ ಅಳ್ಳಿನಾರ ಇಟ್ಕೊಂಡಿಲ್ಲ, ಒಂದ್ ಶಾಲರ ಹೊಚ್ಕೊಂಡ್ ಕುಂತಿಲ್ಲ ನೀನು. ಹಡ್ದಾಗ ಮೈ ಬೆಚ್ಚಗೆ ಇಟ್ಕೋಬೇಕು ನೋಡು, ಮೈ ಒಡ್ಕೊಂಡು ಹೆಂಗ್ ಕುಂತಿ. ಬಾಳ ಹುಡುಗರ್ನ ಎತ್ಕೊಂಡ್ ಕುಂಡ್ರಾಕ್ ಹೋಗ್ಬೇಡ, ಮುಂದೆ ಎತ್ಕೊಳೋದು ಐತೆ ಐತಿ. ಬಾಣೆತನ ಒಳಗ ಅತಿಯಾಗಿ ಹಿಂಗ ಕುಂದ್ರೋದ್ರಿಂದ ಮುಂದ ತ್ರಾಸಾಗತ್ತ, ಈಗೇನು ಅನ್ಸಂಗಿಲ್ಲ. ಆ, ವಯಸ್ಸ ಆಗಿಂದ ನಡ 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 ಅಂತೀನಿ ನೋಡು, ಹೇಳಿದ್ರೆ ಕೇಳಂಗಿಲ್ಲ ಬಿಡಂಗಿಲ್ಲ. ಹ್ಞೂ ಯವ್ವ, ಹೇಳ್ದಂಗ ಕೇಳ್ತನಾತ. ಅಲ್ಲಲ್ಲೇ ನಿಮ್ ಗೌಡ್ರು ಬಂದ್ರೆ ಇಲ್ಲ ಯವ್ವ? ಅಲ್ಲ, ಒಂದು ದಿನ ಅಥವಾ ಆಲೆ ಇನ್ನೂ ಬರ್ಲೇ ಇಲ್ಲ. ಹೇಳ್ಕಳ್ಸಿನಿ ಅಂತೀರಿ, ಇಷ್ಟೊತ್ತು ಯಾಕೆ ಮಾಡಿದ್ರು ಗೌಡ್ರು, ಯಾಕೆ ಬರ್ಲಿಲ್ಲ? ಏನಾರ ಕೆಲಸ ಬಂದಿರ್ಬೇಕು, ಅದಕ್ಕೆ ಒಂದ್ ಎರಡು ದಿನ ತಡ ಹೋದ್ರ ಆತಾಳ ಅಂತ ಬಿಟ್ಟಿರ್ಬೇಕಾ? ಇಲ್ಲ, ನಾನು ಹಡ್ದೇನಂದ್ರ ಅವರು ಕುಣ್ಕೊಂತ ಓಡ್ ಬರ್ತಿದ್ರು. ಇಲ್ಲ, ಯಾಕೆ ಬರ್ಲಿಲ್ಲ ನಮ್ಮ ಯವ್ವ ಅವರು? ಅಲ್ಲ, ಅವ್ರು ಹಂಗತಿ ನಾನು ಬಿಟ್ಟಿರೋರಲ್ಲ, ನಾ ಹಡ್ದೇನ ಅದನ್ನ ಸುದ್ದಿ ಕೇಳಿದ್ರ ನಾ ಓಡ್ ಬರ್ತಿದ್ರು.
ಯವ್ವ, ಗೌಡ್ರು ಜಪ ಮಾಡೋದು ನಿಲ್ಲಿಸ್ಬೆ. ಗೌಡ್ರು ಇನ್ಯಾರು ದಿನ ತಡೆದು ಬರ್ತಾರಂತ.
ಇನ್ನೂ ಎರಡು ದಿನ ನನ್ನ ನೋಡೋದಕ್ಕಿನ್ನ ಏನು ಅಂತ ದೊಡ್ಡ ಮಾನ್ ಕೆಲಸ ಇದ್ದಿದ್ದೈತಿ ಇವರಿಗೆ.
ಯವ್ವ, ಏನಾರ ಇರ್ಬೇಕಾ ದಗದ ಬರ್ತಾರ. ಅದೆಲ್ಲ ತಲೆಯಾಗಿನ ಚಿಂತೆ ತೆಗೆದು ಹೋಗಿ. ಹ್ಞೂ ಬರ್ತಾರ. ನೀ ಚಂದಾಗ ಊಟ ಮಾಡಿ ಕಣ್ತುಂಬ ನಿದ್ದೆ ಮಾಡ್ಬೇಕು. ಬಾಣೆ ತಂದಾಗ ಹಿಂಗ್ ಕಣ್ಣು ಬಿಟ್ಕೊಂಡು ತುಂಬಾ ಹೊತ್ತು ಕುಂದ್ರುದು, ಆ ಹಿಂಗತಿ ಮಕ ಸಪ್ಪ ಹಾಕೊಳೋದು ಮಾಡಬಾರ್ದು. ನೀ ಹೊಟ್ಟೆ ತುಂಬ ತಿಂದ್ರ ಆ ಮಕ್ಕಳಿಗೆ ಎದಿ ಹಾಲು ಬರ್ತಾವ. ನೀನ ಚಂದ ತಿನ್ಲಿಕ್ಕಂದ್ರ ಮಕ್ಕಳು ಅದು ಅವಳಿ ಜೋಳಿ ಮಕ್ಕಳು, ಎರಡು ಮಕ್ಕಳಿಗೆ ಹಾಲು ಕುಡಿಸ್ಬೇಕಂದ್ರ ಏನು ಹಸಮನಿ ಮಾಡಿ ಏನ? ಹಾ ಈಟ್ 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 ತಿನ್ಬೇಕವ ನೀನು. ಒಮ್ಮೆ ತಿನ್ನಕ ಆಲಿಕಂದ್ರ ಏನಾತ, ಇಷ್ಟಿಷ್ಟ ಏನು ಹಣ್ಣು ಅಲ್ಲಿ ಹಂಪ್ಲ ಹಂಪ್ಲಾಲಿ ಏನ ಅಲ್ಲಿ ಒಂದಿಟ್ಟು ತಿನ್ನಕಲಿ. ಹೇಳಿದ್ರೆ ತಿಳ್ಕೊಳಂಗಿಲ್ಲ ಬಿಡಂಗಿಲ್ಲ.
ಹಂಗ್ಯಾಕೆ ಅವಕ್ಕ ಮಾಡ್ತಿ? ಅದೇನೋ ಅಂತಾರಲ್ಲ, ನನ್ನ ಸಂಕಟ ನನಗೆ ಗೊತ್ತು. ಹ್ಮ್ ಏಕೆ ನಾವು ಹಂಗ ಅಂತ.
ಯವ್ವ ಊಟ ಮಾಡ, ಎಷ್ಟು ದಿನ ಆಗೈತವ ನಾನು ನಿಮ್ಗೆ ಊಟ ಮಾಡಿಸ್ಲಾರ್ದ. ತೋರೆ ಊಟ ಮಾಡ್ರಿ. ಅವ್ವ ನಿನ್ನ ಕೈ ತುತ್ತಿಗೋಸ್ಕರ ನಾನು ಇಟ್ಟು ದಿನ ಕಾಯಕತ್ತಿದ್ದೀನಿ ಬೇಯವ್ವ. ಯವ್ವ ನೀ ದಿನ ಅಣ್ಣಗ ನನಗೆ ಊಟ ಮಾಡಿಸ್ಬೇಕು ನೋಡ್ ಮತ್ತೆ. ಅಯ್ಯ ಹುಚ್ಚಿ, ಇದನ್ನ ಕೇಳ್ಬೇಕನ? ಆತಾಳ ನಿಮ್ಮ ಅಣ್ಣಗ ನಿನಗ ಊಟ ಮಾಡಿಸ್ತೀನಿ.
ನನ್ನ ಹೆಂಡತಿ ಆ ಮೊದ್ಲಂಗ ಆದ್ಲಲ್ಲ ಅಷ್ಟ ಸಾಕು ನನಗೆ. ದೇವ್ರು ಬಂದಂಗ ಬಂದ ಈ ಹುಡುಗ. ಇಲ್ಲ ಅಂದ್ರ ಹ್ಮ್ ನಮ್ಮ ಜೀವನಾನ ಕತ್ಲಾಗಿತ್ತು. ಬೆಳಕ್ ತಂದು ಕೊಟ್ಟವನ ಈ ಹುಡುಗ. ಯಾವ ಜನ್ಮದ ಋಣಾನ್ ಸಂಬಂಧ ಐತೋ ಏನೋ, ಈ ಜನ್ಮದ ಬಂದು ಆ ಋಣ ತೀರ್ಸಕತ್ತಾನ ಈ ಹುಡುಗ. ನನ್ನ ಮನಿ ಕತ್ಲಾಗಿತ್ತು, ಇವತ್ತಿನ ದಿನ ನನ್ನ ಮನಿಗೆ ಬೆಳಕ್ ಬಂತು.
ಸುಮ್ಮ ಕುಂತಿಯಲ್ಲ ಯಪ್ಪ, ಅವ್ವ ಅಂತೇಳಿ ಬಾಯಿ ತುಂಬ ಕರಿಯ ಯಪ್ಪ. ಏನ ಅವು ಇಷ್ಟೊಂದು ಹೇಳಾಕತ್ತಾಳ, ಅವ್ವ ಅಂತ ಕರಿ.
ಅವ್ವ.
ಅವ್ವ ಅಂತ ಕರಿದೆ ಯಪ್ಪ ನನ್ನ, ಅವ್ವ ಅಂತ ಕರಿದೆ ಯಪ್ಪ. ಇವತ್ತು ಎಷ್ಟು ಖುಷಿ ಆತ್ ಗೊತ್ತನ ನನ್ನ ಮಗನ. ರೀ ನನ್ನ ಮಗ ಬಾಯಿ ತುಂಬ ಅವ್ವ ಅಂತ ಕರೆದ ರೀ, ಇವತ್ತು ಎಷ್ಟು ಖುಷಿ ಆಗಕತ್ತ ನಂಗೆ.
ದಿನ ಒಂದ್ ಕರಿತಾನ. ಹಾ, ಅದಕ್ಕೆ ಯಾಕಷ್ಟು ಇದು ಮಾಡ್ತೀನಿ? ಅಳು ಅಂತ ಕೆಲಸ ಏನೈತಿ?
ರೀ ನಾ ಅಳಾಕತ್ತಿಲ್ರಿ, ನನಗೆ ಸಂತೋಷಕ್ಕೆ ಕಣ್ಣೀರು ಬರಾಕತ್ತಾವ. ನನಗೆ ತಾಯಿ ಇದ್ದು ಇಲ್ಲಾರದಂಗಾಗಿತ್ತು. ಇವತ್ತ ತಾಯಿ ಕೈ ತುತ್ತಿ ಹೆಂಗಿರ್ತೈತೆ ಅಂತೇಳಿ ಇವತ್ತು ನನಗೆ ಗೊತ್ತಾತ. ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅಂತಾರಲ್ಲ, ಸುಳ್ಳಲ್ಲ. ತಾಯಿನ ದೇವ್ರು. ಅವನ್ ಹೇಳಕ್ ಹೋಗ್ಬೇಡ, ನೀ ಯಾಕಂದ್ರೆ ನನಗೂ ಅಳು ಬರ್ತೈತಿ. ಇಲ್ವಾ ಅಳಂಗಿಲ್ಲ. ಹ್ಮ್ ಅಳಂಗಿಲ್ಲ ಯವ್ವ. ಹ್ಞೂ ಆಸಕ್ಕ ನೀನು ಅಳಬಾರ್ದು. ಹ್ಞೂ ನೋಡು ತಲೆ ಹೆಂಗೆ ಬಾಚ್ಕೊಂಡೈತಿ ಅಲ್ಲನ. ಹಾಂ ಚಟದಲ್ಲಿ ಇಟ್ಕೊಂಡು ಹಂಗ ಅಡ್ಯಾಡಕತ್ತ. ಹ್ಞೂ ಊಟ ಮಾಡ್ರಿ. ಊಟ ಮಾಡಿಂದ ಎಣ್ಣೆ ಹೆಚ್ಚಿ ಚಂದಾಗ ಆ ತಲೆ ಬಾಸ್ತೀನಿ. ನನ್ನ ಮಗನ ಮಕ ಬಾಳ್ ಬತ್ತಿಕ್ಕೈತಿ. ಹಾಂ ಎಣ್ಣೆ ಹಚ್ಚಿ ಜಳಕ ಮಾಡಿಸ್ತೀನಿ ರೀ. ಮತ್ತೆ ಮಾಡಿಸಿದ್ರೆ ನಡೀತೋದಿಲ್ಲ?
ಇನ್ನೊಂದು ಉಮಾ, ಅವಂಗ ಭಾಳ ಏನು ಒತ್ತಾಯ ಮಾಡಕ್ ಹೋಗ್ಬೇಡ. ಯಾಕಂದ್ರ ಆ, ಒಂದ್ ಸ್ವಲ್ಪ ಅವ್ನ್ ಬಿದ್ದಾನಲ್ಲ, ಒಂದ್ ಸ್ವಲ್ಪ ಅವಂಗ ತೊಂದರೆ ಆಗೈತೆ ಅಷ್ಟ, ಮತ್ತೇನೂ ಇಲ್ಲ. ಮತ್ತೆ ನೀನು ಏನು ತಿಳ್ಕೊಳಕ್ ಹೋಗ್ಬೇಡ.
ಏನೋ ಆಗಂಗಿಲ್ಲ ಹೋದಿಲ್ಲ ನನ್ನ ಮಗಗ?
ಹೌದಾ, ಹೇಳಕತ್ತೀನಿ ನೀನು ಆಗಂಗಿಲ್ಲ ಅಂತ ಹೇಳಿ. ಸ್ವಲ್ಪ ಹಂಗ ಗಾಯ ಅದು, ಮತ್ತೆ ಆರಾಮಾಗೋ ಮಟ್ಟ ಹಂಗ. ಆ, ಅವಂಗ ನೀನು ಒತ್ತಾಯ ಮಾಡ್ಬೇಡ ಅಷ್ಟ. ಹಾ ನೋಡಶ, ಅಣ್ಣನ ಎಲ್ಲಿ ಹೊರಗೆ ಬಿಡ್ಬೇಡವ. ಯಾಕಂದ್ರ ನಿನ್ಗೆಲ್ಲ ಗೊತ್ತಿದ್ದಿದ್ ಮಾತೈತಿ. ಅವನ್ನ ಹೊರಗೆ ಕರ್ಕೊಂಡು ಹೋದ್ರೆ ನೀನು ಹೋಗಿ ಹಿಂದಿಂದ.
ಹ್ಞೂ.